Hi hello welcome back. ಇವತ್ತು ನಾನು vlog ಮಾಡ್ತಾ ಇದ್ದೀನಿ. ಸೊ ನನ್ನ ಹಳೆಯ ಸಬ್ಸ್ಕ್ರೈಬರ್ಸ್ಗೆಲ್ಲ ಗೊತ್ತಿರ್ಬೋದು, ನಾನು ಫ್ರೈಡೇ vlog ಶೂಟ್ ಮಾಡ್ತೀನಿ. ಸೊ ನಿಮಗೆ ಬರುವಾಗ ವೀಡಿಯೋ ಸ್ಯಾಟರ್ಡೆ ಅಥವಾ ಸಂಡೇ ಆಗ್ಬೋದು, ಎಡಿಟ್ ಮಾಡಿ ಹಾಕುವಾಗ ನಾನು. ಉಳಿದ ದಿನಗಳಲ್ಲೆಲ್ಲ ನಾನು ರೆಸಿಪೀಸ್ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಹಾಗೆ ಇವತ್ತು ನಾನು vlog ಶೂಟ್ ಮಾಡ್ತಾ ಇದ್ದೀನಲ್ಲ, ಸೊ ಬೆಳಿಗ್ಗೆ ಇವತ್ತು ಎಲ್ಲಿಗೆಲ್ಲ ಹೋಗಲಿಕ್ಕಿದೆ, ನಂತರ ನಮ್ಮಿಬ್ಬರ ಮಧ್ಯೆ ಏನು ಮಾತುಕತೆ ಏನು ಜಗಳ ಆಯ್ತಂತ ಹೇಳಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಏನು ಗೊತ್ತಾ, ಇವತ್ತು ಬೇರೆ ಕಡೆ ಎಲ್ಲ ಹೋಗಲಿಕ್ಕಿತ್ತು, ತುಂಬ ಕೆಲಸ ಎಲ್ಲ ಇತ್ತು. ನನ್ನ ಯಾವತ್ತೂ ಫ್ರೈಡೇ ರುಟೀನ್ ನಾನು ಹಾಕ್ತೀನಲ್ಲ ವೀಕ್ಲಿ, ಎಲ್ಲ ದಿವಸ ಒಂದೇ ಥರ ಇರಲ್ಲ. ಒಂದೊಂದು ದಿವಸ ಹೊರಗಡೆ ಹೋಗ್ತೀವಿ, ಒಂದೊಂದು ದಿವಸ ಅಥವಾ ಮನೆಯಲ್ಲೇ ಇರ್ತೀವಿ. ಮನೆಯಲ್ಲೇ ಇದ್ದ ದಿವಸ ಏನಾದರೂ ಸ್ಪೆಷಲಾಗಿ ಅಡುಗೆ ಮಾಡೋದು ಆ ಥರ ಎಲ್ಲ ಮಾಡ್ತೀನಿ. ಸೊ ಇವತ್ತೇನು ಗೊತ್ತಾ, ಬೆಳಿಗ್ಗೆ ಟೀ ಎಲ್ಲ ಮಾಡಿ ಆದ ನಂತರ ನನಗೆ ಲಂಚ್ ಏನು ಪ್ರಿಪೇರ್ ಮಾಡಲಿಕ್ಕೆ ಇರಲಿಲ್ಲ. ಆದರೆ ಏನಾದರೂ ಸ್ಪೆಷಲಾಗಿ ಮಾಡ್ತೀನಲ್ಲ, ಅದೇ ಥರ ಇವತ್ತು ಸಹ ಸ್ಪೆಷಲಾಗಿ ಮಾಡ್ತೀನಿ. ನಂತರ ಏನಂದರೆ ಟೀ ಎಲ್ಲ ಮಾಡಿ ಆದ ನಂತರ ಏನು ಗೊತ್ತಾ, ನನಗೆ ಸ್ವಲ್ಪ ಮನೇಲಿ ಕೆಲಸ ಇತ್ತಲ್ಲ, ಗುಡಿಸಿ ಒರೆಸೋದು ಕೆಲಸ ಇತ್ತಲ್ಲ. ಹಸ್ಬೆಂಡ್ಗೆ ಮತ್ತೆ ಕಾಲ್ ಬಂತು, ಅರ್ಜೆಂಟಾಗಿ ಹೋಗಲಿಕ್ಕಿತ್ತು ಡ್ಯೂಟಿ ಕಡೆ. ಹಾಗೇ ಡ್ಯೂಟಿ ಕಡೆ ಹೋದ್ರಲ್ಲ, ನಂತರ ನಾನು ಏನು ಮಾಡಿದೆ, ಆವಾಗ ಡೆಸರ್ಟ್ನ ಮಾಡಿ ಫ್ರಿಜ್ಜಲ್ಲಿ ಇಟ್ಟೆ. ಅದಕ್ಕೆ ಇನ್ನೊಂದು ಕೋಟಿಂಗ್ ಕೊಡಲಿಕ್ಕಿದೆ ನೆಕ್ಸ್ಟ್, ಅದರ ಮೇಲ್ಗಡೆಗೆ ಅದು ಹಾಕಲಿಲ್ಲ, ಅದು ಸೆಟ್ಟಾಗಿ ಬರಲಿ ಅಂತ ಹೇಳಿ ಫ್ರಿಜ್ಜಲ್ಲಿ ಮಾಡಿ ಇಟ್ಟಿದ್ದೆ. ಮಾಡಿ ಇಟ್ಟ ನಂತರ ನನಗೇನು ಗೊತ್ತಾ, ಸ್ವಲ್ಪ ಕೈಯಲ್ಲಿ ಈ ಥರ ನೋಡಿ ಎಲರ್ಜಿ ಆಯಿತು. ಇದು ಫುಲ್ ಸ್ಪ್ರೆಡ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ನಾನು ಸ್ವಲ್ಪ ಡಾಕ್ಟ್ರ್ ಹತ್ರ ಹೋದೆ. ಹಸ್ಬೆಂಡ್ ಬಂದ ನಂತರ ಡಾಕ್ಟ್ರ್ ಬಳಿ ಹೋಗಿ ನಂತರ ಅಲ್ಲಿಂದ ಸೀದಾ ನಮ್ಮ ಮನೆಗೆ, ತಾಯಿ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಹಾಗೆ ವಿಷಯ ಏನಾಯಿತು ಗೊತ್ತಾ, ತಾಯಿ ಮನೆಗೆ ಹೋಗುವಾಗ ಟೈಮ್ ಡಾಕ್ಟ್ರ್ ಹತ್ರ ಎಲ್ಲ ಹೋಗಿ ಬರುವಾಗ ಹಸ್ಬೆಂಡಿದ್ದು ಕೆಲಸ ಎಲ್ಲ ಮುಗಿಸಿ ಬರುವಾಗಲೇ ಮಧ್ಯಾಹ್ನ ಆಗಿತ್ತು. ಸೊ ಮಧ್ಯಾಹ್ನ ಆಗಿದ್ದರಿಂದ ಹಸ್ಬೆಂಡ್ಗೆ ಪ್ರೇಯರ್ಗೆ ಸಹ ಹೋಗಲಿಕ್ಕೆ ಟೈಮ್ ಆಗಿತ್ತು. ಸೊ ಹಾಗೆ ಹಸ್ಬೆಂಡ್ ಏನು ಮಾಡಿದರು, ರೀಚ್ ಆದ ತಕ್ಷಣ ಅಲ್ಲಿಂದ ಪ್ರೇಯರ್ಗೆ ಹೋದರು. ನಾನು ಮನೆಗೆ ಹೋದೆ. ಹಾಗೆ ಫೈನಲಿ ಇವಾಗ ನಾನು ಮನೆಗೆ ಬಂದು ರೀಚ್ ಆದೆ. ಆವಾಗ ಮನೆಗೆ ಬರುವಾಗ ಲಂಚಿದ್ದು ಟೈಮ್ ಆಗಿತ್ತು. ಸೊ ನನ್ನ ತಾಯಿ ಗೀ ರೈಸ್ ಹಾಗೂ ಚಿಕನ್ ಕರಿ ಮಾಡಿದರು. ಸೊ ಲಂಚೆಲ್ಲ ಮಾಡಿ ಮುಗಿಸಿ ಆದ ನಂತರ ಹಸ್ಬೆಂಡ್ಗೆ ಅರ್ಜೆಂಟಾಗಿ ಒಂದು ಕಾಲ್ ಬಂತು ಮತ್ತೆ ಕೆಲಸಕ್ಕೆ ಹೋಗಲಿಕ್ಕೆ. ಸೊ ಹಾಗೆ ಮತ್ತೆ ಹಸ್ಬೆಂಡ್ ರಿಟರ್ನ್ ಬಂದರು. ನಾನು ಅಲ್ಲೇ ಇದ್ದೆ ತಾಯಿ ಮನೆಯಲ್ಲೇ. ರಿಟರ್ನ್ ಬಂದ ನಂತರ ಇಲ್ಲಿ ಸ್ವಲ್ಪ ಕೆಲಸ ಮುಗಿಸಿ ಮತ್ತೆ ಬೇರೆ ಕಡೆಗೆ ಹೋಗಲಿಕ್ಕಿತ್ತು, ರಾತ್ರಿ ಆಗ್ಬೋದು ಅಂತ ಹೇಳಿ ಹೇಳಿದರು ಬರುವಾಗ. ಹಾಗೆ ಇದ್ವಲ್ಲ, ಸೊ ಸಂಜೆ ಆಗುವಾಗ ಫೋನ್ ಮಾಡಿದರು, ಅಂದರೆ ಬೇರೆ ಕಡೆ ಹೋಗೋದು ಕ್ಯಾನ್ಸಲ್ ಮಾಡಿದರು. ನಂತರ ಸಂಜೆ ಆಗುವಾಗ ಫೋನ್ ಮಾಡಿದರು. ಫೋನ್ ಮಾಡಿ ನೈಸಾಗಿ ನನ್ನ ಹತ್ರ ಮಾತನಾಡ್ತಿದ್ರು. ನನಗೆ ಏನೋ ಆಯಿತು, ಯಾಕೆ ಇಷ್ಟೊಂದು ಸ್ವೀಟಾಗಿ ಮಾತನಾಡ್ತಾರಲ್ಲ ಅಂತ ಹೇಳಿ. ವಿಷಯ ಏನಂದರೆ, ನಾನು ಟ್ರೆ ಪುಡ್ಡಿಂಗ್ ಮಾಡಿ ಇಟ್ಟಿದ್ದೆ ಅಲ್ಲ ಫ್ರಿಜ್ಜಲ್ಲಿ. ಸೊ ಆ ಪುಡ್ಡಿಂಗ್ ಮಾಡಿದ ಟ್ರೇಯನ್ನು ಟ್ರೇ ಇದೆಯಲ್ಲ, ಆ ಫ್ರಿಜ್ಜಲ್ಲಿ ಮೊಟ್ಟೆ ತಂದಿದ್ದರು. ಮೊಟ್ಟೆ ತಂದು ಆ ಫ್ರಿಜ್ಜಲ್ಲಿ ಇಟ್ಟಿದ್ದರು. ಮೊಟ್ಟೆ ಇಡುವಾಗ ಉಂಟಲ್ಲ ಟ್ರೇ, ಮೊಟ್ಟೆಯ ಟ್ರೇ ಇಡುವಾಗ ಈ ಗ್ಲಾಸ್ ಟ್ರೇ ಫುಲ್ ಬಿದ್ದು ಹೊಡೆದೋಯ್ತು. ಸೊ ಹೊಡೆದೋದ ನಂತರ ಫೋನ್ ಮಾಡಿ ನೈಸಾಗಿ ಮಾತನಾಡಿ, ನಿನ್ನ ಪುಡ್ಡಿಂಗ್ ನಾನು ಫಸ್ಟ್ ಹೇಳಿದರು, ನಿನ್ನ ಪುಡ್ಡಿಂಗ್ ತಿಂದೆ ನಾನು ಅಂತ ಹೇಳಿ. ಅಂದರೆ ಅದು ಮಾಡಿ ಕಂಪ್ಲೀಟಾಗಿ ಮುಗಿಸಲಿಲ್ಲ, ಅಂದರೆ ನನ್ನ ರಿಯಾಕ್ಷನ್ ಹೇಗಿದೆ ಅಂತ ಹೇಳಿ ನೋಡಿದರು.
ಸಾರಿ, ಹಾಗೆ ನೋಡಿದೆಯಲ್ಲ. ನಂತರ ಮಾತನಾಡ್ತಾ ಮಾತನಾಡ್ತಾ ಹೇಳಿದರು, ಗ್ಲಾಸ್ ಟ್ರೇ ಹೀಗೆ ಒಡೆದೋಯ್ತು, ನನಗೆ ಹೊಸತು ತೆಗೆದುಕೊಡ್ತೀನಿ ಅಂತ ಹೇಳಿ. ಅಷ್ಟೇ, ಜಗಳ ಏನಿಲ್ಲ, ಸ್ವಲ್ಪ ಮಾತುಕತೆ ಆಯಿತು. ನಂತರ ಹಾಗೆ ಉದಯ ಬಜಾರ್ಗೆ ಕರ್ಕೊಂಡು ಹೋಗಿ ಅದೆಲ್ಲ ಅಲ್ಲಿ ಹೋ ನೋಡಿದ್ವಿ. ಸೊ ಸಿಗಲಿಲ್ಲ. ನಂತರ ನೆಕ್ಸ್ಟ್ ಡೇ ನೋಡೋಣ, ಮೂಡುಬಿದ್ರೆಯಲ್ಲಿ ತೆಗೆಯೋಣ ಅಂತ ಹೇಳಿ ಹೇಳಿದರು. ಹಾಗೆ ಅಲ್ಲಿ ಅವಿಲ್ ಮಿಲ್ಕ್ ರಾತ್ರಿ ಆಗಿತ್ತಲ್ಲ, ಸೊ ಹಾಗೆ ಅವಿಲ್ ಮಿಲ್ಕ್ ಎಲ್ಲ ತಿಂದು ಆನಂತರ ಅಲ್ಲಿ ಇದೆಲ್ಲ ಇರ್ತದಲ್ಲ, ಏನು ಗೊತ್ತುಂಟಾ, ನಿಮ್ಮದು ಉಪ್ಪಲ್ಲಿ ಹಾಕಿದಂಥ ಪೈನಾಪಲ್ ಇದೆಯಲ್ಲ, ಇದನ್ನೆಲ್ಲ ತಿಂದ್ವಿ. ಎಂಜಾಯ್ ಮಾಡ್ಕೊಂಡು ಅಲ್ಲಿಂದ ಸೀದನೆ ಮನೆಗೆ ಬಂದ್ವಿ. ಇತ್ತು ಇವತ್ತಿನ vlog. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ನ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.